Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲು ಎಣ್ಣೆಗಾಯಿ ಮಾಡಿ ತೋರಿಸ್ತಾ ಇದ್ದೀನಿ. ಬದನೆಕಾಯಿಲಿ ಆಲ್ರೆಡಿ ಒಂದು ಮಾಡಿದ್ದೀನಿ, ನಮ್ಮ ಕೇರಳ ಸ್ಟೈಲ್ದು ಎಣ್ಣೆಗಾಯಿ ಮಾಡಿದ್ದೀನಿ. ಈಗ ಮಾಡ್ತಾ ಇರೋದು ಉತ್ತರ ಕರ್ನಾಟಕ ಸ್ಟೈಲ್ದು. ಇದು ಕೂಡ ತುಂಬ ರುಚಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟು ನಾನು ಒಂದು ಚಿಕ್ಕ ಕಪ್ಪಲ್ಲಿ ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ. ಈ ಕಡಲೆಕಾಯಿ ಬೀಜನ ಬಿಸಿ ಮಾಡಿ, ಅಂದರೆ ಹುರಿಬೇಕು, ಎಣ್ಣೆ ಇಲ್ಲದೆ ಹುರಿದು ಸಿಪ್ಪೆ ಎಲ್ಲ ತೆಗೆದಿಟ್ಕೊಳ್ಬೇಕು. ಮತ್ತು ಒಂದು ಅರ್ಧ ಹೋಳು ಕೊಬ್ಬರಿ, ಇದು ಒಣ ಕೊಬ್ಬರಿ. ಆಮೇಲೆ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ. ಜೊತೆಗೆ ಕಡಲೆಕಾಯಿ ಬೀಜ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಇದು ಎರಡನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು, ಕೊಬ್ಬರಿ ಮತ್ತು ಕಡಲೆಕಾಯಿ ಬೀಜ ಆಯಿತಾ. ಚೆನ್ನಾಗಿ ಅನಿಸುತ್ತೆ, ಒಂದು ಹೊಸ ಟೇಸ್ಟ್ ಅನಿಸುತ್ತೆ. ಇದು ಕೂಡ ಜೋಳದ ರೊಟ್ಟಿ ಜೊತೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಇದು. ಅದೆರಡು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಕೊಬ್ಬರಿ ಮತ್ತು ಡ್ರೈ ಕೋಕೋನಟ್ ಮತ್ತು ಕಡಲೆಕಾಯಿ ಬೀಜ, ಸ್ವಲ್ಪ ಬಿಳಿ ಎಳ್ಳು, ಇದೆಷ್ಟನ್ನು ಮಿಕ್ಸಿಲಿ ಜಾರ್ಗೆ ಹಾಕ್ಬಿಟ್ಟು ನೀರು ಹಾಕದೆ ಪೌಡ್ರ್ ಮಾಡಿ ತೊಗೊಳ್ಬೇಕು. ಈಗ ತವ ಇಡಿ, ತವ ಇಟ್ಬಿಟ್ಟು ಎಣ್ಣೆ ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಬೆಳ್ಳುಳ್ಳಿ ಒಂದು 8-10 ತೊಳೆ ತೊಗೊಂಡಿದ್ದೀನಿ. ಒಂದು ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋದು, ಆಮೇಲೆ ಸ್ವಲ್ಪ ಶುಂಠಿ, ಒಂದು ಟೊಮೆಟೊ, ದೊಡ್ಡ ಸೈಜ್ದೊಂದು ಟೊಮೆಟೊ ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು. ಇದಿಷ್ಟನ್ನು ಚೆನ್ನಾಗಿ ಆ ಎಣ್ಣೆಯಲ್ಲಿ ಬಾಡಿಸ್ಬೇಕು. ಬಾಡಿಸಿ ಅದ್ರದ್ದೊಂದು ಕ್ವಾಂಟಿಟಿ ಕಡಿಮೆ ಆಗಬೇಕು ನೋಡಿ, ಈ ಥರ. ಹಿಂಗಾದ ಮೇಲೆ ಮತ್ತೆ ಅದನ್ನು ಇನ್ನೊಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ತಣ್ಣಗಾದ್ಮೇಲೆ ಹಾಕಿ, ಬಿಸಿಲು ಹಾಕಿಬಿಡಬೇಡಿ, ತಣ್ಣಗಾಗಲಿ ಒಂದು 2 ನಿಮಿಷ. ಆಮೇಲೆ ಇದೆಲ್ಲ ಚೆನ್ನಾಗಿ ಬಾಡಿದ ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದ್ರ ಜೊತೆಗೆ ನಾವು ಕೊಬ್ಬರಿ ಮತ್ತು ಎಳ್ಳು, ಕಡಲೆಕಾಯಿ ಬೀಜನ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ಅದು ಎಷ್ಟು ಬೇಕಷ್ಟು ಹುಣಸೆ ರಸನ ಹಾಕ್ಕೊಂಡು, ಹುಳಿಗೆ ಬೇಕಾದಷ್ಟು ಸ್ವಲ್ಪ ಹಾಕ್ಕೊಳ್ಳಿ. ಆಮೇಲೆ ಬೇಕಾದರೆ ನಮಗೆ ಕಡಿಮೆ ಅನಿಸಿದ್ರೆ ಹಾಕ್ಬೋದು. ಈಗ ಧನಿಯಾ ಪುಡಿ, ಅಚ್ಕಾರದ ಪುಡಿ ಮತ್ತು ಅರಿಶಿನ ಪುಡಿ ಇದಿಷ್ಟು ಹಾಕ್ಕೊಳ್ಳಿ.
ಇದೆಲ್ಲ ಆದಮೇಲೆ ಇದನ್ನ ಚೆಂದ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಇದ್ರ ಜೊತೆ ಉಪ್ಪು ಹಾಕ್ಕೊಂಬಿಡಿ, ಆ ಮಸಾಲೆ ಜೊತೆ ಉಪ್ಪು ಹಿಡೀಲಿ. ಈಗ ಈ ಬದನೆಕಾಯಿನ ಚೆನ್ನಾಗಿ ತೊಳೆದು ಈ ಥರ ಲೈನ್ಸ್ ಹಾಕ್ಕೊಂಡು ಒಳಗಡೆಯಿಂದ ಫುಲ್ಲು ಕಟ್ ಮಾಡ್ದಂಗೆ ಮಾಡ್ಕೊಳ್ಬೇಕು. ಆಮೇಲೆ ಈ ಮಸಾಲೆಯಲ್ಲಿ ಸ್ವಲ್ಪ ಮಸಾಲೆ ತಗೊಂಡು ಎಲ್ಲದಕ್ಕೂ ಈ ಥರ ಒಳಗಡೆ ಫಿಲ್ ಮಾಡಿ ಇಡಬೇಕು. ಬದನೆಕಾಯಿ ಒಳಗಡೆ ಎಲ್ಲ ಫಿಲ್ ಮಾಡಿ. ಆಮೇಲೆ ನಾವು ಇದು ಮಾಡ್ಕೊಂಡಿದ್ವಿ ನೋಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿದ್ವಲ್ಲ, ಅದೇ ತವದಲ್ಲೇ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮತ್ತೆ ಒಂದು ಈರುಳ್ಳಿ ಹಾಕಿ ಅದು ಚೆಂದ ಫ್ರೈ ಆಗಲಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಅದಾದಮೇಲೆ ಈ ಮಸಾಲೆ ಉಳಿದಂಥ ಮಸಾಲೆ ಇದೆ ನೋಡಿ, ಬದನೆಕಾಯಿಗೆ ಹಾಕಿ ಉಳಿದಂಥ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಒಂದು ಸ್ವಲ್ಪ ಫ್ರೈ ಆಗಲಿ, ಅದ್ರದ್ದು ಹಸಿ ವಾಸನೆ ಹೋಗಲಿ. ಅದಾದ ಮೇಲೆ ನಾವು ಫಿಲ್ ಮಾಡಿಟ್ಟಿದ್ವಲ್ಲ ಬದನೆಕಾಯಿಗೆ ಏನು ಮಸಾಲೆ ತುಂಬಿದ್ವಿ ಅದನ್ನೆಲ್ಲ ಒಂದೊಂದೇ ಆ ತವದಲ್ಲಿ ಫುಲ್ ಹಾಕ್ಬಿಟ್ಟು ಎಲ್ಲ ಜೋಡಿಸ್ಕೊಂಬಿಡಿ ಕ್ಲೀನಾಗಿ. ಅದು ಆ ಎಣ್ಣೆಯಲ್ಲೇ ಮತ್ತು ಆ ಮಸಾಲೆಯಲ್ಲೇ ಬೇಯಬೇಕು. ಎಲ್ಲ ಹಂಗೆ ಕ್ಲೀನಾಗಿ ಜೋಡಿಸ್ಬಿಟ್ಟು ಮುಚ್ಚಿಟ್ಬಿಡಿ. ಮುಚ್ಚಿಟ್ಟು ಫುಲ್ ಫ್ಲೇಮಲ್ಲಿ ಇಡಿ. ಅದಾದಮೇಲೆ ಒಂದು ಸಲ ತೆಗೆದು ನೋಡಿಬಿಟ್ಟು ಸ್ವಲ್ಪ ಉಲ್ಟಾ ಪಲ್ಟಾ ಮಾಡಿ ಮತ್ತೆ ಅದನ್ನು ಮುಚ್ಚಿಟ್ಬಿಟ್ಟು ಎಲ್ಲವನ್ನು ಉಲ್ಟಾ ಮಾಡಿ. ಆಗಲೇ ಒಂಚೂರು ಕಲರೆಲ್ಲ ಚೇಂಜ್ ಆಗಿದೆ ನೋಡಿ, ಹಾಗಾಗಿರುತ್ತೆ. ಉಲ್ಟಾ ಮಾಡಿಬಿಟ್ಟು ಮತ್ತೆ ಮುಚ್ಚಿಟ್ಬಿಟ್ಟು ಸಿಮ್ಮಲ್ಲಿಡಿ. ಫುಲ್ ಫ್ಲೇಮಲ್ಲಿ ಇಡಬಾರ್ದು, ಸಿಮ್ಮಲ್ಲಿಟ್ಬಿಟ್ಟು ಆಮೇಲೆ ನಾವು ಮಿಕ್ಸಿ ಜಾರ್ದು ನೀರಿದೆ ನೋಡಿ, ಮಿಕ್ಸಿ ಜಾರ್ ತೊಳೆದಂಥ ನೀರನ್ನು ಹಾಕ್ಕೊಳ್ಬೇಕು. ಫಸ್ಟೇ ಹಾಕ್ಬಿಡ್ಬಾರ್ದು. ಎಣ್ಣೆಯಲ್ಲಿ ಸ್ವಲ್ಪ ಮಸಾಲೆದು ಬೇಯಲಿ, ಅರ್ಧ ಬೆಂದಾದಮೇಲೆ ನೀರು ಮಿಕ್ಸಿ ಜಾರ್ದು ನೀರು ಹಾಕ್ಬಿಟ್ಟು, ತುಂಬ ನೀರು ಹಾಕ್ಬಿಡ್ಬೇಡಿ, ಹಾಕ್ಬಿಟ್ಟು ಮುಚ್ಚಿಟ್ಟು ಹಿಂಗೆ ಬೇಯಿಸಿ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಿದೆ ನೋಡಿ. ಎಣ್ಣೆಯಲ್ಲಿ ಬೆಂದು ಆ ಬದನೆಕಾಯಿ ಎಲ್ಲ ಸಾಫ್ಟಾಗಿರುತ್ತೆ ಮತ್ತು ಎಣ್ಣೆ ಬಿಟ್ಕೊಳ್ಳುತ್ತೆ. ಅದೆಲ್ಲ ಬಂದು ಆಗ್ತಿದೆ ಅಂದರೆ ಬೆಂದಿದೆ ಅಂತ ಅರ್ಥ. ಹತ್ರ ಒಂದು 2-3 ಸಲ ತೆಗೆದು ನೋಡಿ ಉಲ್ಟಾ ಮಾಡೋದು ಹಂಗೆ ಮಾಡಿ. ಆಮೇಲೆ ಉಪ್ಪು ಖಾರ ರುಚಿ ಎಲ್ಲ ನೋಡ್ಕೊಳ್ಳಿ. ನೋಡಿಕೊಂಡು ನೋಡಿ ಹೇಗೆ ಬದನೆಕಾಯಿ ಎಲ್ಲ ಮೆತ್ತಗಾಗಿರ್ತದೆ ಮತ್ತು ಚೆನ್ನಾಗಿ ಮಸಾಲೆ ಹಿಡ್ದಿರುತ್ತೆ. ಅದಾದಮೇಲೆ ಸರ್ವ್ ಮಾಡ್ಕೊಳ್ಳಿ. ರೊಟ್ಟಿ, ಚಪಾತಿ, ರೈಸ್ ಯಾವುದ್ರ ಜೊತೆಗೆ ಬೇಕಾದರೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಿಡ್ದು ಅದು ತಿನ್ನುವಾಗ ಒಂದೊಂದು ಪೀಸಿಗೆ ಬದನೆಕಾಯಿ ಕಿತ್ತಾಗ್ಲೂ ಭಾಳ ಟೇಸ್ಟಿಯಾಗಿರುತ್ತೆ. ನಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Bye bye, take care.